ನೀನು ಭೀಷ್ಮಪ್ಪ ಅಂದ್ರೆ ನೀನೇನಾ?
ಎಲ್ಲ ನಾನೇ ನಾನೇ ಏನಾಗಬೇಕು?
ನನಗೆ ನೀನೇ ಬೇಕಾಗಿತ್ತು.
ಯಾಕೆ?
ನಿನ್ನಲ್ಲೇ ಒಂದೆರಡು ಮಾತಾಡುವಂತ ಬಂದಿದ್ದು ನಾನು.
ಓಹೋ,
ಏ, ನಿನ್ನ ಬಗ್ಗೆ ನಾನು ಕೇಳಿ ತಿಳಿದೀನಿ, ನೀ ಬಹಳ ನೀತಿವಂತ ಅಂತೆ, ನೀವೊಂದು ನಾಲ್ಕು ಜನರಿಗೆ ಬುದ್ಧಿ ಹೇಳುವಂತೆ, ನಿನ್ಗೆ ಆಚಾರ ವಿಚಾರ ಎಲ್ಲ ಗೊತ್ತಿದ್ದವಂತೆ.
ಏನು ತಿಳಿದಿದ್ದಿ? ಹಾ ಹಾ ಹಾ
ನೀ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಭೀಷ್ಮಪ್ಪ ನೀ ಹೀಗೆ ಮಾಡ್ಬೋದೇನ?
ಏನು ಮಾಡಿ?
ತಪ್ಪಿ ಬಿಟ್ಟಿಯಲ್ಲ ನೀನು.
ಯಾವ ವಿಷಯದಲ್ಲಿ?
ನೀತಿ ಹೇಳುವವನೇ ನೀತಿ ತಪ್ಪಿ ನಡೀತಾ ಇದೆಯಲ್ಲ ಅಂತ ಕೇಳುದು.
ಹಾ ಓಹೋ, ನನಗೆ ನೀತಿ ಹೇಳುವುದಕ್ಕೆ ಬಂದದ್ದ ನೀನು?
ಹೌದೌದೌದೌದೌದು.
ಯಾರು?
ಯಾವ ವಿಷಯ ಕೇಳು.
ಹಾ
ಅಂಬೆ ಅಂಬವಳನ್ನು ನೀನು ಕಾಶಿಯಿಂದ ಕರ್ಕೊಂಡು ಬಂದೆಯ, ಅವಳಿಗೆ ನಿನ್ನಿಂದ ಎಂಥದ್ದು ದ್ರೋಹ ಆಗಿದೆ ಅಂತೆ, ಅನ್ಯಾಯ ಆಗಿದೆ ಅಂತೆ, ಎಂಥದ್ದು ಅವಳನ್ನು ಮದುವೆ ಆಗ್ತೀಯ ಅಂತ ಹೇಳಿ ಆ ತಮ್ಮನಿಗೆ ಮದುವೆ ಮಾಡ್ತೀಯಲ್ಲ ಹೇಳಿದ್ಯಂತೆ.
ಹಾ ಓಹೋ, ಹಾ ಹ್ಮ್, ಹೌದು.
ಈಗ ನಾನು ಅವಳಿಗೆ ನ್ಯಾಯ ಕೊಡಿಸ್ಲಿಕ್ಕಾಗಿ ಬಂದಿದ್ದೇನೆ.
ಹಾ ಹಾ
ನೀನು ಅಂಬೆಯನ್ನು ಮದುವೆ ಆದ್ರೆ ಆಯ್ತು, ಇಲ್ಲಾಂದ್ರೆ ಭೀಷ್ಮಪ್ಪ ಅಂತ ನೋಡುದಿಲ್ಲ, ಪೆಟ್ಟು ಕೊಡ್ತೀನಿ ನಿನ್ಗೆ ನಾನು.
ನೀತಿಶಾಸ್ತ್ರವು ಈ ನಮ್ಮ ಹಸ್ತಿನಿಗೆ ಇದುವರೆಗೆ ಇಂತಹ ಆಕೃತಿಯೊಂದು ಬಂದದ್ದಿಲ್ಲ.
ಹಾ ಹಾ
ಕಟ್ಟಿರುವ ಕೋರಮುಂಡಾಸು, ದುರ್ಗಂಧಯುಕ್ತವಾದ ನಿನ್ನ ಮೈಕಪ್ಪು, ಇದರಿಂದಲೇ ನೀನೊಬ್ಬ ಸಾಮಾನ್ಯ ಪಂಚಮ ವರ್ಗದವ ಎನ್ನುವುದನ್ನು ಗ್ರಹಿಸಿದ ನಾನು.
ಹ್ಮ್ ಹಾ ಹಾ ಹ್ಮ್
ನೀನು ನನಗೆ ನೀತಿ ಹೇಳುವುದಕ್ಕೆ ಬಂದದ್ದ.
ಏನ್ ಹೇಳ್ಬಾರ್ದೇನಾ?
ಅಂಬಾ ಪ್ರಕರಣದಲ್ಲಿ ಯಾರೋ ಹೇಳಿದ ಮಾತನ್ನು ಕೇಳಿಕೊಂಡು ನೀತಿ ಪಾಠ ನನಗೆ ನೀನು ಮಾಡುವುದಕ್ಕೆ ನೀನು ಯಾರು, ನಾನು ಯಾರು?
ಹಾ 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 ಹಾ
ಕಾಡಿನಲ್ಲಿ ಸೊಪ್ಪು ಕಟ್ಟಿಕೊಂಡು ತಿರುಗುವ ಬೆಪ್ಪ ನನಗೆ ನೀತಿ ಹೇಳಬೇಕಿದ್ರೆ ಶೌನಕನೋ, ಗಾರ್ಗ್ಯನೋ, ಭಾರದ್ವಾಜನೋ, ವಿಶ್ವಾಮಿತ್ರನೋ, ಸೂತ ಪುರಾಣಿಕರು ಅಂಥವರಲ್ಲಿ ಯಾರಾದರೂ ಒಬ್ಬ ನೀನಾಗಿರಬೇಕು.
ಹಾ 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 ಓ, ಅದಕ್ಕೆ ನಾನು
ಕೆಟ್ಟ ಪೆಟ್ಟು ತಿಂದು ಸಾಯಬೇಡ, ತೊಲಗಾಚೆ.
ಏನ್
ಒಳ್ಳೆ ಒಳ್ಳೆ ಮಾತಿನುಡೇಕೆಯ ಕೊಡದೆ ಬಿಡಗಳ್ಳುಗೆವೆನು ನಿಶ್ಚಯ. ಎಲ್ಲ ಜನರಲ್ಲಿ ಮತ್ತೆ ಶಿಕ್ಷಿಪ.
ಭೀಷ್ಮಪ್ಪ ಏನು ನಾನು ಸೊಪ್ಪು ಕಟ್ಟಿದ ಬೆಪ್ಪ, ಒಬ್ಬ ಕಾಡ ಕಿರಾತ.
ಹ್ಮ್ ಆ ಆ
ಓ, ನಿನಗೆ ನೀತಿ ಹೇಳ್ಬೇಕಂತ ಅದು ನನ್ನಂತವ್ರು ಆಗುವುದಿಲ್ಲ, ನಿನಗೆ ಸರಿ ಸಮಾನಾದವರಾಗಬೇಕಲ್ಲ.
ಅಲ್ಲ, ನೀತಿ ಯಾವುದು ಅನೀತಿ ಯಾವುದು ಅದೇನಾದ್ರೂ ಗೊತ್ತ ನಿನಗೆ?
ಅಲ್ಲ, ನೀತಿ ಯಾವುದು ಅನೀತಿ ಯಾವುದು? ಕಾಟ ಕಿರಾತರ ಆದ್ರೂ ನಮ್ಮಲ್ಲಿಯೂ ಸ್ವಲ್ಪ ಸಂಸ್ಕಾರ ಉಂಟಾ?
ನಿಮ್ಮ ಸಂಸ್ಕೃತಿಯೇ ಬೇರೆ, ನಮ್ಮದ್ದೇ ಬೇರೆ.
ಬೇರೆ ಹೌದು.
ಆ
ಹಾಗಂತ ನೀನು ತಪ್ಪು ಮಾಡಿ ನನಗೆ ನೀತಿ ಹೇಳಬಾರ್ದಂತ ನೀನು ಹೇಳಬಾರ್ದು, ಆಯ್ತಾ?
ಆ
ಯಾಕಂತ ಹೇಳಿದ್ರೆ ಈಗ ಗುರು ಒಬ್ಬ ತಪ್ಪು ಮಾಡಿದ್ರೆ ಶಿಷ್ಯನಾದವ ಗುರುಗಳೇ ಇದು ತಪ್ಪು ಅಂತ ಹೇಳ್ಬಹುದಂತೆ.
ಆ
ಈಗ ತಂದೆ ತಾಯಿಗಳು ತಪ್ಪು ಮಾಡಿದ್ರೆ ಮಕ್ಕಳಾದವರು ಹೇಳ್ಬಹುದಂತೆ, ಅಪ್ಪ ಹೀಗೆ ತಪ್ಪು ಮಾಡಿದ್ದಿ ಅಂತ.
ಆ
ಒಬ್ಬ ಅರಸ ತಪ್ಪು ಮಾಡಿದ್ರೆ ಪ್ರಜೆ ಆದವ ಎಚ್ಚರಿಸಬಹುದಂತೆ.
ಆ ಅಲ್ಲ, ಹೇಳಿದ ಅಷ್ಟರಲ್ಲಿ ನೀನು ಯಾರು ನನಗೆ?
ಈಗ ನೀನು ತಪ್ಪು ಮಾಡಿದ್ದಲ್ಲಿ ನಾನು ಬಂದು ಹೇಳ್ತಾ ಇದ್ದೆ, ಏನಲ್ಲ ಅಂತ ಹೇಳುದ?
ಅಲ್ಲ, ಯಾರು ಯಾರು ನೀನು?
ಪ್ರಜೆ ಅಲ್ಲ, ಮಕ್ಕಳ ಹಾ
ಅಪ್ಪನ, ಗುರುವ, ಮತ್ತೆ ಏನಾದರೂ ಒಬ್ಬ ಮೇಧಾವಿಯ, ನೀತಿ ಶಾಸ್ತ್ರವನ್ನ ತಿಳಿದವನ?
ಮೇಧಾವಿ ಅಂತ ಹೇಳುದಲ್ಲ, ನೀತಿಶಾಸ್ತ್ರ
ಅಷ್ಟಲ್ಲದೆ ಇದ್ದ ಮೇಲೆ ನೀನೇನು ಹೇಳುವುದಕ್ಕೆ ಹಕ್ಕಿದೆಯಾ?
ಅಲ್ಲ, ಹಕ್ಕಿದೆ ಅಂತ ಹೇಳುದು. ನೋಡು, ನೀನು ಸ್ವಲ್ಪ ಆಲೋಚನೆ ಮಾಡು. ಪಾಪ ಆ ಹೆಣ್ಣು ಅದು ನೋಡು.
ಕೆಳಗಿಳಿದ ಈಗ ನೋಡು, ಆಲೋಚನೆ ಮಾಡುವುದಲ್ಲ, ನಿನ್ನ ಬೆನ್ನಿಗೆ ಬೀಳದೆ ನೀನು ಸರಿಯಾಗುವುದಿಲ್ಲ.
ಕರಿಗಣಿಯರು ಯಾರೀಗ ಕರೆದ ಅಕ್ಷರವ ನೋಡ್ತೆ.
ಏನಂದೆ ನೀನು? ನೀತಿಶಾಸ್ತ್ರ ಗೊತ್ತುಂಟ ಏನಾದರೂ ನಿನಗೆ? ನೆಲ ಕಚ್ಚಿದೆಯಲ್ಲ ಈಗ ನೀನು ಕೆಟ್ಟವನೇ. ಯಾರದ್ದೋ ಮಾತು ಕೇಳಿಕೊಂಡು ಯಾರು ಗಾಳಿ ಹಾಕ್ತಾರೆ ಏರಿಕೊಳ್ಳುವ ಅಭ್ಯಾಸದವ. ನಿನ್ನ ತಲೆ ತಿಂದರೂ ಕೇಳುವವರು ಯಾರು? ನಿನ್ನಂಥವನನ್ನು ಕೊಂದು ನನಗೇನಾಗಬೇಕಾದದ್ದಿಲ್ಲ. ಇನ್ನಾದರೂ ಸ್ವಲ್ಪ ಜೀವನದಲ್ಲಿ ತಿಳಿದುಕೋ. ಹಾಗೂ ನನ್ನ ಹೆಸರು ಹೇಳಿ ಎಲ್ಲಿಯಾದರೂ ಬದುಕಿಕೊಳ್ಳಿ.
ಭೀಷ್ಮಪ್ಪ
ದುಷ್ಟಮಾನಿನಿಯಳ ಮಾತಿಗೋಸುಗ ಬಂದೆ ಕೆಟ್ಟೆನು ಸಲಹಿನ್ನ ದಯದೆ, ಕೆಟ್ಟೆನು ಸಲಹಿನ್ನ ದಯದೆ, ಕೆಟ್ಟ ಮಾತುಗಳ ಉಸುರದೆ ಕ್ಷಮಿಸೆನ್ನುತ್ತ,
ಕ್ಷಮಿಸ್ಬೇಕು ಭೀಷ್ಮಪ್ಪರೇ,
ಕೆಟ್ಟ ಮಾತುಗಳ ಉಸುರಿದೆ ಕ್ಷಮಿಸೆನ್ನುತ್ತ ಸತಿಯು ಎರಗಲು ಕಂಡು.
ಭೀಷ್ಮಪ್ಪರೇ, ತಪ್ಪಾತು ತಪ್ಪಾತು ತಪ್ಪಾತು. ನೀವೇನು, ನಿಮ್ಮ ಯೋಗ್ಯತೆ ಏನು, ನಿಮ್ಮ ಘನಸ್ಥಿತಿ ಅಂತದ್ದು ಅಂತ ನಾನು ತಿಳಿಯದೇ ಇದ್ದವಲ್ಲ. ಆದ್ರೂ ತಿಳಿದು ಇಲ್ಲಿವರೆಗಾಗಿ ಬಂದು ಇಷ್ಟೆಲ್ಲ ಮಾಡ್ಲಿಕ್ಕೆ ಕಾರಣ ಉಂಟು. ಬಾಯಿಗೆ ಬಂದಾಗೆ ಬೈದೆ ನಿಮ್ಮನ್ನು, ಏನೆಲ್ಲ ಹೇಳಿಬಿಟ್ಟೆ ಈ ಕಿರಾತರ ಭಾಷೆಯಿಂದ. ನಾನು ಆಡಿದಂತ ಮಾತಿನಲ್ಲಿ ತಪ್ಪಿದ್ರೆ ಕ್ಷಮಿಸಬೇಕು ಅಂತ ಕೇಳಿಕೊಳ್ತೇನೆ. ಆ ಅಂಬೆ ಆಡಿದಂತ ಮಾತು ನೀವು ಹೇಳಿದ್ದು ಸರಿ, ಅವಳು ನನಗೆ ಗಾಳಿ ಹಾಕಿದ್ದು. ನೀವು ಅಲ್ಲಿವರೆಗಾಗಿ ಹೋಗು, ಭೀಷ್ಮನನ್ನು ಸೋಲಿಸು, ಆಮೇಲೆ ನಿನ್ನನ್ನು ನಾನು ಮದುವೆ ಆಗ್ತೇನೆ ಅಂತ. ಅವಳ ಮಾತನ್ನು ಕೇಳಿಕೊಂಡು ಬಂದು ನಾನು ಕೆಟ್ಟ ಭೀಷ್ಮಪ್ಪರೇ, ನಾನು ಕೆಟ್ಟು ಹೋದೆ, ನನ್ನ ತಪ್ಪನ್ನು ಮನ್ನಿಸಬೇಕು. ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಯಾರು ಗೊತ್ತುಂಟು?
ಬಿಡುವುದಿಲ್ಲ, ಬಿಡುವುದಿಲ್ಲ. ಅವಳು ತಲೆ ತಲೆ ಕಡಿತೇನೆ ಅವಳು.
ಹುಡುಕಬೇಡ.
ಹಾ,
ಈಗ ನನ್ನನ್ನು ಕೆಣಕಿ ಒಂದು ತಪ್ಪು ಮಾಡಿದೆ.
ತಪ್ಪಾಯ್ತು,
ಈಗ ಪ್ರೇರೇಪಿಸಿ ಕಳುಹಿಸಿದ ಅವಳನ್ನೇ ಕೊಂದು ಬಿಡುತ್ತೇನೆ ಅಂತ ಮಹಾಪಾಪ ಕಟ್ಟಿಕೊಳ್ಳುವುದಕ್ಕೆ ಮುಂದಾಗ್ತಾ ಇದ್ದಿ.
ಕೋಪ ಬರ್ತದೆ.
ಬಿಟ್ಟು ಬಿಡು, ಅವಳ ಅಭ್ಯಾಸಗಳೇ ಹಾಗೆ. ಅವಳತ್ತ ಅವಳನ್ನು ಬಿಡು, ನೀನು ನಿನ್ನತ್ತ ಹೋಗಿಬಿಡು.
ಆದೀತಾಗಾದ್ರೆ ಬರ್ತೇನೆ.
ನೋಡೆನ್ನ ದೋಷವನ್ನು, ನೋಡೆನ್ನ ದೋಷವನ್ನು, ಶಿರುವ ಚೆಂಡಾಡು ಬೇಸುಡರನ್ನು.
ಒಂದು ದಿನ ಉಜ್ಜಯಿನಿ.